ಎಲ್ರಿಗೂ ನಮಸ್ಕಾರ. ಚಾನಲ್ ಟೈಟಲ್ ತಮ್ನೇಲ್ ನೋಡಿ ಗೊತ್ತಾಗಿರುತ್ತೆ ಇವತ್ತಿನ ಟಾಪಿಕ್ ಏನು ಅಂತಂತ ಅಂದ್ಬಿಟ್ಟು. ಸೊ ಮೊಬೈಲ್ ಡೆಲಿವರಿ ತೊಗೊಬೇಕಾದ್ರೆ ನಾವು ಯಾಕೆ ವೀಡಿಯೋನ ರೆಕಾರ್ಡ್ ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ಇನ್ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಈ ಒಂದು ಸಣ್ಣ ಕೆಲಸ ಮಾಡೋದ್ರಿಂದ ನಾವು ಮುಂದೆ ಬರೋ ದೊಡ್ಡ ಪ್ರಾಬ್ಲಮ್ ನಾವು ತುಂಬ ಅಂದರೆ ತುಂಬಾ ಅವಾಯ್ಡ್ ಮಾಡ್ಬೋದು. ಸೊ ಇದನ್ನು ಹೇಗೆ ಯಾಕೆ ವಿಡಿಯೋ ರೆಕಾರ್ಡ್ ಮಾಡಬೇಕು ಅನ್ನೋದನ್ನು ನಾನು ನಾನು ನಿಮಗೆ ಈ ವಿಡಿಯೋದಲ್ಲಿ ಎಕ್ಸ್ಪ್ಲೇನ್ ಮಾಡ್ತೀನಿ ವಿತ್ ಲೈವ್ ಎಕ್ಸಾಂಪಲ್ಸ್ ಮುಖಾಂತರ. ಸೊ ಬನ್ನಿ, ತಡ ಮಾಡಿದ್ರೆ ವಿಡಿಯೋನ ಶುರು ಮಾಡೋಣ. ಸೊ ನೀವೇನಾದರೂ Manji Tech Kannada ಯೂಟ್ಯೂಬ್ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ನ ಲೈಕು, ಶೇರು ಮಾಡಿ ಮತ್ತು SUBSCRIBE ಮಾಡಿ. ಬನ್ನಿ, ವಿಡಿಯೋನ ಶುರು ಮಾಡೋಣ. ಸೊ ಮೊದಲಿಗೆ ಡೈರೆಕ್ಟ್ ಟಾಪಿಕ್ಗೆ ಬರೋ ಥರ ಆಯಿತು ಅಂತ ಹೇಳಿದ್ರೆ, ಇದು ನನಗೆ ನನ್ನ ಪರ್ಸ್ನಲ್ ಓನ್ ಎಕ್ಸ್ಪೀರಿಯೆನ್ಸ್ ಆಗಿರ್ತಕ್ಕಂಥದ್ದು. ಸೊ ನೀವು ವಿಡಿಯೋದಲ್ಲಿ ನೋಡ್ಬೋದು. ಸೊ ನಾವೊಂದು ಮೊಬೈಲ್ನ ಆರ್ಡರ್ ಮಾಡಿರ್ತೀವಿ. So through BlueDart. So through blue ಡಾಟಿಂದ ನಮಗೆ ಒಂದು ಮೆಸೇಜ್ ಬರುತ್ತೆ, ನಿಮ್ಮ ಆರ್ಡರ್ ಬಂದು ಇವತ್ತು ಡೆಲಿವರ್ ಆಗುತ್ತೆ ಅಂತ ಅಂದ್ಬಿಟ್ಟು. ಸೊ ಅದ್ರ ಪ್ರಕಾರ BLUEDART ಡೆಲಿವರಿ ಗೈ ಬರ್ತಾನೆ. ಸೊ ಬಂದು ಅವರು ಲೈಕ್ ಡೆಲಿವರಿ ಮಾಡ್ತಾರೆ. ಸೊ ಸೊ ಮೊಬೈಲ್ನ ನಾವು ಅನ್ಬಾಕ್ಸ್ ಮಾಡಿದಾಗ ನಮಗೆ ಗೊತ್ತಾಗಿತ್ತು ಅಂತ ಹೇಳಿದ್ರೆ ತುಂಬ ಶಾಕಿಂಗ್ ಆಗಿತ್ತು. ಏನಕ್ಕೆ ಅಂತ ಹೇಳಿದ್ರೆ, ನಮಗೆ ಆ ಮೊಬೈಲ್ ಬದಲು ನಮಗೆ ಟೀ ಗ್ಲಾಸ್ ಬಂದಿತ್ತು. ಸೊ ತುಂಬಾ ತುಂಬಾ ಶಾಕ್ ಆಯಿತು ನಮಗೆ. ಸೊ ಆ ರೀಸನ್ನಿಂದ ನಾವು ಏನು ಮಾಡಿದ್ವಿ, DELIVERY AGENT ಹೆಂಗಿರೋ ನಮ್ಮ ಮುಂದೆನೇ ಇದ್ದರು. ಸೊ ಅವ್ರ ಮುಖಾಂತರ ನಾವು ಡೈರೆಕ್ಟ್ COMPLAINT ಮಾಡಿದ್ವಿ. ಅವರು ಕೂಡ ಲೈಕ್ COMPLAINT ರೈಸ್ ಮಾಡ್ತೀವಿ ಅಂತ ಅಂದ್ಬಿಟ್ಟು. ಸೊ ನಾವು ಮೊಬೈಲ್ನ ಲೈಕ್ ಮೊಬೈಲ್ ಅನ್ನೋದಿಲ್ಲ ಅದನ್ನು. ಸೊ ಅದೊಂದು FRAUD ಥರನೇ. ಏನಕ್ಕಂದರೆ ಬೇರೆ ವಿಡಿಯೋನ ನಾವೇನು ತಿಳ್ಕೊಬೋದು ಅಂತ ಹೇಳಿದ್ರೆ, ಯಾಕೆ ವೀಡಿಯೋನ ರೆಕಾರ್ಡ್ ಮಾಡಬೇಕು ಸೊ ಅನ್ನೋದನ್ನ ನಾನು ಎಕ್ಸ್ಪ್ಲೇನ್ ಮಾಡೋ ಥರ ಆಯಿತು ಅಂತ ಹೇಳಿದ್ರೆ, ಇವಾಗ ನಾವು FLIPKART ಆಗಲಿ, AMAZON ಆಗಲಿ ಅಥವಾ ಬೇರೆ ಯಾವುದೋ ಆನ್ಲೈನ್ ಸ್ಟೋರಿಂದ ಏನೇ ಆರ್ಡ್ರ್ ಮಾಡಿ, not even mobile mobile ಆಗಲಿ, ಫ್ರಿಡ್ಜ್ ಆಗಲಿ, ವಾಷಿಂಗ್ ಮಿಷಿನ್ ಆಗಲಿ, ಏನೇ ಆರ್ಡ್ರ್ ಮಾಡಿದಾಗ ಕೂಡ ಡೆಲಿವರಿ ಟೈಮಲ್ಲಿ ನಾವು ವಿಡಿಯೋ ತೊಗೋಬೇಕಾದ್ರೂ ತುಂಬ ಅಂದರೆ ತುಂಬಾ important ಆಗಿರುತ್ತೆ. ಸೊ ಅದರಲ್ಲಿ ಮೇನ್ ತ್ರೀ ರೀಸನ್ ಹೇಳೋ ಥರ ಆಯಿತು ಅಂತ ಹೇಳಿದ್ರೆ, ಮೊದಲನೇ ಬಂದು ಪ್ರೂಫ್ ಆಫ್ ಕಂಡೀಷನ್ನು. ಸೊ ಇವಾಗ ನಾವು ಬಾಕ್ಸ್ ಸೀಲ್ಡ್ ಆಗಿದೆಯೋ ಅಥವಾ ಓಪನ್ ಆಗಿದೆಯೋ ಅನ್ನೋದನ್ನು ಕ್ಲಿಯರ್ ಕಟ್ಟಾಗಿ ಅದು ನಮಗೆ ಎಕ್ಸ್ಪ್ಲೇನ್ ಮಾಡುತ್ತೆ. ಸಪೋಸ್ ಅದೇನಾದರೂ ಆಲ್ರೆಡಿ ಸೀಲ್ ಓಪನ್ ಆಗಿದೆ ಅಂತ ಹೇಳಿದ್ರೆ, in front of delivery agent ಮುಂದೆಗಡೆನೆ ನಾವು ಆ ಪ್ರಾಡಕ್ಟ್ನ RETURN ಮಾಡ್ಬೋದು. ನೆಕ್ಸ್ಟ್ ಸಪೋಸ್ ಎರಡನೇ ಪಾಯಿಂಟು, ಸೊ ಆ ಪ್ರಾಡಕ್ಟು ನಾವು ಮಾಡಿರೋದು ಸಪೋಸ್ ಒಂದು ಮೊಬೈಲೇ ಮಾಡಿರ್ತೀವಿ, ಮೊಬೈಲ್ ಬಿಟ್ಟು ಬೇರೆ ಏನಾದರೂ ರಾಂಗ್ ಪ್ರಾಡಕ್ಟ್ ಬಂದಿದ್ದರೆ, ಸೊ ನಾವು ಅದನ್ನು ಬೇಕಾದ್ರೆ ಇನ್ ಫ್ರಂಟ್ ಆಫ್ ಏಜೆಂಟ್ ಮುಂದೆಗಡೆನೇ ನಾವು ಅದನ್ನ ಡಿನೇ ಮಾಡಿಬಿಡ್ಬೋದು. ಸೊ ರಾಂಗ್ ಪ್ರಾಡಕ್ಟ್ ಆಗಲಿ ಅಥವಾ ಡೂಪ್ಲಿಕೇಟ್ ಪ್ರಾಡಕ್ಟ್ ಆಗಲಿ ಅನ್ನೋದು ಏನೇ ಬಂದಿದ್ರು ಕೂಡ ನಮ್ಮ ಹತ್ರ ಪ್ರೂಫ್ ಆಫ್ ಎವಿಡೆನ್ಸ್ ಇರುತ್ತೆ. ಯಾವಾಗ ಅಂದರೆ ನಾವು ವೀಡಿಯೋನ ರೆಕಾರ್ಡ್ ಮಾಡಿಕೊಂಡಾಗ.
ನೆಕ್ಸ್ಟ್ ಮೂರನೇ ಮೇನ್ ಪಾಯಿಂಟ್ ಏನು ಅಂತಂದರೆ ಡ್ಯಾಮೇಜ್ಡ್ ಐಟಮ್ಮು. ನಾವು ಇವಾಗ ಏನೇ ಒಂದು ಪ್ರಾಡಕ್ಟ್ನ ಆರ್ಡರ್ ಮಾಡಿರ್ತೀವಿ, ಅದು ಪ್ರಾಡಕ್ಟ್ ಏನಾದರೂ ಬರ್ತಾನೆ ಲೈಕ್ ಇಲ್ಲಿ ಟ್ರಾನ್ಸಿಟ್ ಆಗ್ತಾರೋ ಅಥವಾ ಬರ್ತಾರೋ ಅಂದ ಏನಾದ್ರು ಡ್ಯಾಮೇಜ್ಡ್ ಏನಾರು ಆಗಿದ್ದರೆ, ಸೊ ನಮಗೆ ವಿಡಿಯೋದಲ್ಲಿ ನಮ್ಗೆ ವಿತ್ ಪ್ರೂಫ್ ಆಫ್ ಎಡು ಎವಿಡೆನ್ಸ್ ಇದ್ದೇ ಇರುತ್ತೆ. ನಾವು ಅದ್ರ ಮುಖಾಂತರ ನಾವು ಪ್ರಾಡಕ್ಟ್ನ RETURN ಮಾಡ್ಬೋದು. ಸೊ ಇನ್ನು ನೆಕ್ಸ್ಟು ನೆಕ್ಸ್ಟು ಸೆಗ್ಮೆಂಟಿಗೆ ಬರೋ ಥರ ಆಯಿತು ಅಂದರೆ ಯಾವ ಥರ ವೀಡಿಯೋ ತೊಗೋಬೇಕು, ಸೊ ಯಾವ ಥರ ನಾವು ಯಾವಾಗ ನಾವು ವೀಡಿಯೋನ ಯಾವ ಥರ ತೊಗೋಬೇಕು ಅನ್ನೋದನ್ನು ನಮಗೆ ಇದರಲ್ಲಿ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಸೊ ವಿಡಿಯೋನ ನಾವು ಫಸ್ಟು ಡೆಲಿವರಿ ಬಾಯ್ ಬಂದಿರ್ತಾನಲ್ಲ ಅವನ ಮುಂದೆನೇ ವಿಡಿಯೋನ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಸೊ ಎಂಟೈರ್ ಡೆಲಿವರಿ ಬಾಕ್ಸ್ ಏನಿರುತ್ತೆ ಅಲ್ವ, ಬಾಕ್ಸ್ ಕಂಟೆಂಟ್ ಎಂಟೈರ್ ಅದು three sixty degree visual full entire with including seal, label, ತಿರ್ಗಮಲ box seal ಆಗಿರುತ್ತಲ್ವ, FLIPKART ಆಗಲಿ AMAZON ಆಗಲಿ ಅವ್ರೇನು ಸೀಲ್ ಆಗಿರ್ತಾರಲ್ವ ಅದನ್ನ ಮುಖಾಂತರ ತೋರಿಸೋದ್ರ ಮುಖಾಂತರ ಎಲ್ಲವನ್ನೂ ಕೂಡ ಆ ವಿಡಿಯೋದಲ್ಲಿ ಕವರ್ ಮಾಡ್ತಾ ಹೋಗಬೇಕಾಗುತ್ತೆ. ಸೊ ಎಲ್ಲಿಂದ ಅಂದರೆ ಸೀಲ್ ನಾವು ಏನು ಕಟ್ ಮಾಡ್ತೀವಿ ಅದು ಕೂಡ ವಿಡಿಯೋದಲ್ಲಿ ಇನ್ಕ್ಲೂಡ್ ಆಗಬೇಕಾಗುತ್ತೆ. ಒಳಗಡೆ ಇರತಕ್ಕಂಥ ಫೋನ್ ಆಗಲಿ, accessories, charger, cable, including the SIM ejector tool pin, everything ಎಲ್ಲವನ್ನೂ ಕೂಡ ನಾವು ಆ ವಿಡಿಯೋದಲ್ಲಿ ಕವರ್ ಮಾಡಬೇಕಾಗುತ್ತೆ. ಮತ್ತು ಇನ್ನೊಂದು ಮೇನ್ important ಥಿಂಗ್ ಅಂತ ಹೇಳಿದ್ರೆ, ವಿಡಿಯೋ ಯಾವಾಗಲೇ ಆಗಲಿ ನಿಮಗೆ ಒನ್ ಶಾಟಲ್ಲೇ ಇರಬೇಕು, ಯಾವುದೇ ರೀತಿಯ ಕಟ್ಟಲ್ಲೇ ಇರಬಾರ್ದು. ಫಾರ್ ಆನ್ ಎಕ್ಸಾಂಪಲ್, ನೀವು ಝೀರೋ ಮಿನಿಟಿಂದ ಝೀರೋ ಸೆಕೆಂಡಿಂದ ಸ್ಟಾರ್ಟ್ ಮಾಡಿದ್ದೀರ ಅಂತ ಹೇಳಿದ್ರೆ ಟಿಲ್ ಅದು ಲಾಸ್ಟ್ವರೆಗೂ ಕೂಡ ಒಂದೇ ಥ್ರೂ ಔಟ್ ಒಂದೇ ಶಾಟಲ್ಲೇ ಇರಬೇಕು. ಯಾವುದೇ ಕಾರಣಕ್ಕೂ ಕಟ್ಟೆಲ್ಲೂ ಕೂಡ ಇರಬಾರ್ದು. ಸಪೋಸ್ ಕಟ್ಟಿ ಏನಾದ್ರು ಇದೆ ಅಂತ ಹೇಳಿದ್ರೆ ಕಂಪ್ನಿಯವರು ಅಸ್ಯೂಮ್ ಮಾಡ್ತಾರೆ, ನಾವೆಲ್ಲ ಎಡಿಟಿಂಗ್ ಮಾಡಿದೀವಿ ಅಂತ ಅಂದ್ಬಿಟ್ಟು ಕಂಪ್ನಿಯವರು ಅಸ್ಯೂಮ್ ಮಾಡ್ತಾರೆ. ಸೊ ನಾವು ವಿಡಿಯೋ ರೆಕಾರ್ಡ್ ಮಾಡೋದ್ರಿಂದ ಏನೇನು ನಮಗೆ ಎಲಿಜಿಬಲ್ಲು, ವಿಡಿಯೋ ರೆಕಾರ್ಡ್ ಮಾಡೋದ್ರಿಂದ ನಮಗೇನೇನು ಅಡ್ವಾಂಟೇಜ್ ಏನೇನೋ ಇದೆ ಅನ್ನೋ ಥರ ನೋಡೋ ಥರ ಆಯಿತು ಅಂತ ಹೇಳಿದ್ರೆ, ನಮಗೆ ಮೇನ್ ಬಂದು ಮೂರು ಥರ ಅಡ್ವಾಂಟೇಜ್ ಇರುತ್ತೆ. ಒಂದು ಬಂದು, ಸೊ ನಾವು ಏನಾದರೂ ಪ್ರಾಡಕ್ಟ್ damage ಆಗಿದೆ ಅಂತ ಏನಾದ್ರು ಹೇಳಿದ್ರೆ ನಮಗೆ RETURN ಕಳಿಸೋದಕ್ಕೋ ಅಥವಾ ರೀಪ್ಲೇಸ್ ಮಾಡೋದಕ್ಕೋ ನಮಗೆ ತುಂಬ ಅಂದರೆ ತುಂಬಾ ಅಡ್ವಾಂಟೇಜ್ ಆಗಿರುತ್ತೆ. ನೆಕ್ಸ್ಟು ಸಪೋಸ್ ಆ ಪ್ರಾಡಕ್ಟಿಂದ ನಮಗೇನಾದ್ರು FRAUD ಅಥವಾ damage product ಆಗಿದೆಯಾ, ಅಥವಾ ಓಪನ್ ಬಾಕ್ಸು ಇದರಿಂದ ಲೈಕ್ ಮೊಬೈಲ್ ಬದಲು ನಮಗೆ ಬೇರೆ ಏನಾದ್ರು ಬಿಸ್ಕಿಟ್ ಪ್ಯಾಕೋ ಅಥವಾ ಸೋಪು ಅಥವಾ ಏನಾದ್ರು ಬಂದಿದೆ ಅಂತ ಹೇಳಿದ್ರೆ ರಾಂಗ್ ಪ್ರಾಡಕ್ಟು, ಅದ್ರ ಮುಖಾಂತರ ನಾವು ಬೇಕಾದ್ರೆ RETURN ಬೇಕಾದರೂ ಹಾಕ್ಬೋದು. ನೆಕ್ಸ್ಟು ಸಪೋಸ್ ಇನ್ನೊಂದು ಮೇನ್ ಪಾಯಿಂಟ್ ಏನು ಅಂತ ಹೇಳಿದ್ರೆ, ಸೊ ನಾವು ಏನಾದರೂ ಈ ಥರ ನಮಗೆ ಪ್ರಾಡಕ್ಟು damage ಆಗಿರಲಿ ಅಥವಾ ರಾಂಗ್ ಪ್ರಾಡಕ್ಟ್ ಏನಾದ್ರು ಬಂದಾಗ ನಾವು ಫ್ಲಿಪ್ಕಾರ್ಟ್ಗಾಗಲಿ AMAZON ಗಾಗಲಿ COMPLAINT ಮಾಡ್ತೀವಿ. ಅವ್ರೇನಾದ್ರು ಡಿನೇ ಏನಾದ್ರು ಮಾಡಿದ್ರೆ ಅಂತೇಳಿ ಲೈಕ್ ನಾವು ಒಪ್ಕೊಂಡಿಲ್ಲ, ನಾನು ನಿಮಗೆ RETURN ಕೊಡಲ್ಲ, REPLACEMENT ಕೊಡಲ್ಲ, ಅಂತೇನಾರು ಆ ಥರ ಹೇಳಿದಾಗ, ಸೊ ನಮ್ಮ ಹತ್ರ ಹೆಂಗಿರು ಪ್ರೂಫ್ ಆಫ್ ಎವಿಡೆನ್ಸ್ ಇದ್ದೇ ಇರುತ್ತೆ, ಸಾಕ್ಷಿ ಇದ್ದೇ ಇರುತ್ತಲ್ವ. ಸೊ ಅದನ್ನು ತೊಗೊಂಡು ನಾವು ಈ ವಿಡಿಯೋನ ತೊಗೊಂಡು ನಾವು ಕೋರ್ಟ್ಗೆ ಬೇಕಾದ್ರೆ CONSUMER COURT ಗೆ ಹೋಗಿ COMPLAINT ಮಾಡ್ಬೋದು. ಸೊ ಅದರಿಂದ ನಮಗೆ ಈ ವಿಡಿಯೋ ರೆಕಾರ್ಡ್ ಮಾಡೋದು ತುಂಬ ಅಂದರೆ ತುಂಬಾ important. ಸೊ ಆದ್ದರಿಂದ ನಾವು ಯಾವುದೇ ಮೊಬೈಲ್ ಆರ್ಡ್ರ್ ಮಾಡಿದ್ರೂ ಕೂಡ ಡೆಲಿವರಿ ಟೈಮಲ್ಲಿ ವಿಡಿಯೋ ರೆಕಾರ್ಡ್ ಮಾಡೋದನ್ನು ಮಾತ್ರ ಮರಿಬೇಡಿ. ಸೊ ಅದು ಯಾವ ಥರ ಪ್ರಾಡಕ್ಟೇ ಆಗಲಿ, ಈವನ್ ನಮಗೆ ಒನ್ ತೌಸಂಡ್ ರುಪೀಸ್ದು ಸ್ಯಾಂಡಲೇ ಆಗಲಿ, ಚಾರ್ಜರ್ ಆಗಲಿ, ಮೊಬೈಲು, ಫ್ರಿಡ್ಜು, ವಾಷಿಂಗ್ ಮಿಷಿನ್ ಏನೇ ತೊಗೊಂಡ್ರೂ ಕೂಡ ನಮಗೆ ವಿಡಿಯೋ ರೆಕಾರ್ಡ್ ಮಾಡೋದನ್ನು ಮಾತ್ರ ಮರಿಬಾರ್ದು. ಈವನ್ ಇದು ನಮಗೆ ನಮ್ಮ ಕಷ್ಟಪಟ್ಟು ದುಡ್ದ ದುಡ್ದಿರೋ ಹಣಕ್ಕೂ ಕೂಡ ತುಂಬಾ ತುಂಬ ಅಂದರೆ ಸೇಫ್ಟಿ ಆಗಿರುತ್ತೆ. ಸೊ ಈ ವಿಡಿಯೋ ನಿಮಗೆ ಶೇ ಇಷ್ಟ ಆಗಿದೆ ಅಂತ ಅಂದ್ಬಿಟ್ಟು ಭಾವಿಸ್ತೀನಿ. ಈ ವಿಡಿಯೋ ನಿಮ್ಗೆ ಏನಾದ್ರು ಇಷ್ಟ ಆಗಿದರೆ LIKE ಮಾಡಿ, SHARE ಮಾಡಿ, Manji Tech Kannada ಯೂಟ್ಯೂಬ್ ಚಾನಲ್ನ SUBSCRIBE ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ತುಂಬ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.